ನೀಡಿದವರು. ತಮಿಳಲ್ಲಿ ವಿಜಯಕಾಂತ್ ಆಗಿರ್ಬೋದು, ಶರತ್ ಕುಮಾರ್ ಅವ್ರ ಜೊತೆ ಬಹಳಷ್ಟು ಸಿನಿಮಾಗಳು ಮಾಡಿದ್ರು. ದೊಡ್ಡ ದೊಡ್ಡ ಸ್ಟಾರ್ಗಳನ್ನ, ಪ್ರಭುದೇವ ಅವರು, ಪೂಜಾ ಭಟ್, ದೇವಯಾನಿ ಹಾಗೆ ಇಂಟ್ರೊಡ್ಯೂಸ್ ಮಾಡಿದವರು. ಅವ್ರ ಜೊತೆ ವರ್ಕ್ ಮಾಡುವಾಗ ನಮ್ಗೊಂದಿರುತ್ತೆ, ನಮಗೂ ಏನಾದರೂ ಕಲಿಯಕ್ಕೆ ಸಿಗತ್ತೆ ಇಲ್ಲಿ ಹೊಸದಾಗಿ ಅಂತ, ಅವ್ರ ಎಕ್ಸ್ಪೀರಿಯನ್ಸ್ ಅನ್ನ ನಾವು ಗ್ರ್ಯಾಬ್ ಮಾಡ್ಬೋದು ಅನ್ನೋದಿರುತ್ತೆ. ನನಗೆ ತುಂಬಾ ವಿಶೇಷ ಅನ್ಸಿದ್ದು ತುಂಬಾ ಡೀಟೇಲಿಂಗ್ ವರ್ಕ್ ಮಾಡ್ತಾರೆ ಅವ್ರು. ಅಂದ್ರೆ ಈಗ ನಾನು ಆರು ಸಾಂಗ್ಗಳು ಬರೆದಾಗ ಪ್ರತಿ ಪದವನ್ನ ಒಂದ್ಸರಿ ಅವರು ತಮಿಳಲ್ಲಿ ಬರ್ಕೊಂಡು ಅದರ ಅರ್ಥ ಕೇಳಿ, ಮತ್ತೆ ನಮ್ಮ ಪ್ರಸನ್ನ ಅಂತ ಅವ್ರದ್ದು ಒಬ್ರು ಅಸಿಸ್ಟೆಂಟ್ ಇದ್ದಾರೆ, ಅವ್ರ ಜೊತೆ ಅವ್ರ ಹತ್ರ ತಮಿಳ್ ಅರ್ಥ ಕೇಳಿ, ನನ್ನ ಹತ್ರ ಕನ್ನಡ ಅರ್ಥ ಕೇಳಿ, ಸೊ ಎರಡೂ ಅರ್ಥಗಳನ್ನ ಸಮೀಕರಿಸಿ ನೋಡಿ ಒಂದೊಂದು ಲೈನನ್ನು ಓಕೆ ಮಾಡ್ತಾ ಇದ್ರು ಅವರು. ಅದು ತುಂಬಾ ಆ ಒಂದು ಸೂಕ್ಷ್ಮತೆ ಸಿನಿಮಾದ ಎಲ್ಲ ವಿಷಯಗಳಲ್ಲೂ ನಾನು ಅವರಲ್ಲಿ ನೋಡಿದೆ, ತುಂಬಾ ಖುಷಿ ಆಯಿತು. Thank you Pavithran sir. ಜೊತೆಗೆ ಪ್ರೊಡ್ಯೂಸರ್ ಸರ್ ಪಳನಿ ಪ್ರಕಾಶ್ ಅವರಿಗೂ ಈ ಸಿನಿಮಾದಲ್ಲಿ ಎಲ್ಲ ಹಾಡುಗಳನ್ನ ಬರೆಯೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತೆ JP ಅವರು ತುಂಬಾ ಬರೀ ಹೀರೋ ಆಗಲ್ಲ, ತನುಮನ ಅನ್ಬೋದು, ಎಲ್ಲಾ ತರದಲ್ಲೂ ಕೆಲಸ ಮಾಡಿದ್ದಾರೆ. ಅಂದ್ರೆ ಈ ಸಿನಿಮಾ ಚೆನ್ನಾಗಿ ಆಗ್ಬೇಕು ಅಂತ ಹಗಲಿರುಳು ಅವರು ಶ್ರಮಿಸಿದ್ದಾರೆ. ಹಾಗಾಗಿ ಅವರಿಗೂ ಧನ್ಯವಾದ ಹೇಳಬೇಕು. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಇರೋ ಅಂಶ ಅಂದ್ರೆ ಇದೊಂದು ಜಾತಿ ವ್ಯವಸ್ಥೆಯ ಅಸಮಾನತೆಯ, ಜಾತಿ ವ್ಯವಸ್ಥೆ, ಅದು ಹಳ್ಳಿಗಳ, ಇದು ಒಂದು ಬಹುಶಃ ಶಿವಮೊಗ್ಗ ಶಿಕಾರಿಪುರ ತಾಲೂಕಿನ ಕ್ಯಾಸನ್ಕೆರೆ ಅನ್ನೋ ಹಳ್ಳಿಯನ್ನ ಬೇಸಾಗಿಟ್ಕೊಂಡು ಅದರ ಸುತ್ತಮುತ್ತ ಕತೆ ಮಾಡಿದ್ದಾರೆ. ಅಲ್ಲಿ ಆ ದೌರ್ಜನ್ಯ ಹೇಗಿರುತ್ತೆ, ಒಬ್ಬ ಕೆಳವರ್ಗದವನು ಒಂದು ಕಾಲೇಜ್ಗೆ ಹೋದಾಗ, ಅವನ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಸಾಧಿಸ್ಲಿಕ್ಕೆ ಹೋದಾಗ ಏನೇನು ಅಡ್ಡಿಗಳಾಗತ್ತೆ, ಪ್ರೀತಿ ಪ್ರೇಮದಲ್ಲಿ ಜಾತಿ ಬಂದಾಗ ಏನಾಗುತ್ತೆ, ಮನುಷ್ಯ ಮತ್ತು ಪ್ರಾಣಿಯ ಸಂಬಂಧ, ಪ್ರೇಮ, ಅದನ್ನೆಲ್ಲವನ್ನು ಇಟ್ಕೊಂಡು ಈ ಕಥೆಯನ್ನು ಹೆಣೆಯಲಾಗಿದೆ. ಬಹಳ ಹೃದಯ ಸ್ಪರ್ಶಿ ಸನ್ನಿವೇಶಗಳಿವೆ ತುಂಬಾ ಕಡೆ. ಖಂಡಿತವಾಗಿ ಎಂಥ ಕಲ್ಲು ಹೃದಯದವರ ಆದ್ರೂ ಕೂಡ ಕಣ್ಣೀರು ಬಂದೇ ಬರುತ್ತೆ ಅನ್ನೋದು ನನ್ನ ಗ್ಯಾರಂಟಿ ಅದು. ಜೊತೆಗೆ ಹಾಡುಗಳಲ್ಲೂ ಅಷ್ಟೇ, ನಾವು ಹೆಚ್ಚಾಗಿ ಟ್ರೈ ಮಾಡಿರೋದು ಅದೇ ಆ ಜಾತೀಯತೆ ವಿಚಾರಗಳು ಬರುತ್ತೆ. ಹೇಗೆ ಒಬ್ರೊಬ್ರ ನಡುವೆ ಅವನು ಮನುಷ್ಯ, ಇವನು ಮನುಷ್ಯ, ಆದ್ರೆ ಅವನಿಗೊಂದು ಬೇರೆ ಶ್ರೇಣಿ, ಇವನಿಗೊಂದು ಬೇರೆ ಶ್ರೇಣಿ, ಅವನಿಗೊಂದು ಬೇರೆ ಘನತೆ, ಇವನಿಗೊಂದು ಬೇರೆ ಘನತೆ, ಹೇಗೆ ಸಮಾಜ, ಈ ಶ್ರೇಣೀಕೃತ ವ್ಯವಸ್ಥೆ ಮನುಷ್ಯನನ್ನೇ ಹೀನಾಯವಾಗಿ ನಡೆಸ್ಕೊಳ್ಳುತ್ತೆ ಅನ್ನೋದು ಹೆಚ್ಚಿನ ಹಾಡುಗಳಲ್ಲಿ ಆ ಒಂದು ಬೇಸ್ ಇಟ್ಕೊಂಡೆ ಆ ಸಂದರ್ಭಕ್ಕೆ ತಕ್ಕ ಹಾಗೆ ಆ ಕಡೆ ಈ ಕಡೆ. ಈವನ್ ಪ್ರೀತಿ ಹಾಡುಗಳು ಕೂಡ ಅದು ಬರುತ್ತೆ. ಎಲ್ಲೊಂದು ಸಿಚುವೇಶನ್ ಸಾಂಗ್ ಅಲ್ಲಿ ಬರೋದಕ್ಕಿಂತ ಪ್ರೀತಿ ಹಾಡುಗಳಲ್ಲೂ ಕೂಡ ಅದ್ರದ್ದೆಲ್ಲೋ ಒಂದು ಝಲಕ್ ಬಂದು ಹೋಗುತ್ತೆ. ಸೊ ಹಾಗಾಗಿ ಈ ಎಲ್ಲ ಆರು ಸಾಂಗ್ಗಳು ಒಂದು ಕಾನ್ಸೆಪ್ಟ್ ಅಲ್ಲಿ ಕೂತ್ಕೊಳ್ತವೆ. ನಮ್ಮ ಅರ್ಜುನ್ ಸರ್ ತುಂಬಾ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ.
ಅದಕ್ಕೆ ನಾನು ನ್ಯಾಯ ಒದಗಿಸ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಮುಂದೆ ಜನ ಹೇಳ್ಬೇಕು. ಒಟ್ಟಾರೆ ಕರ್ಕಿ ಒಂದು ತುಂಬಾ ವಿಶೇಷವಾದ ಸಿನಿಮಾ. ತಮಿಳಿನ ಬಹಳ ಅನುಭವಿ ನಿರ್ದೇಶಕರೊಬ್ರು ಕನ್ನಡ ಸಿನಿಮಾ ರಂಗಕ್ಕೆ ಕೊಡ್ತಿರುವ ಕೊಡುಗೆ ಅಂತ ಹೇಳ್ಬೋದು. ಈ ಸಿನಿಮಾ ಯಶಸ್ವಿ ಆಗ್ಲಿ, ಈ ಸಿನಿಮಾ ಕನ್ನಡ ಜನತೆಯ ಮನ ಗೆಲ್ಲಿ ಅಂತ ನಾನು ಹೃದಯಪೂರ್ವಕವಾಗಿ ಹಾರೈಸ್ತೀನಿ.
Thank you, thank you.
Yeah, tell me. Actually, this movie ಬಂದು ನಾನು ತುಂಬ ದಿವಸದಿಂದ ಮಾಡಬೇಕಂತ, ಇದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ಇದು ಮಾಡಬೇಕಂತ. ನಮ್ಮ ಹೀರೋ ಬಂದು he was my childhood friend. First of all, this movie was supposed to be done by a popular Kannada director. Last ಮೂಮೆಂಟ್ನಲ್ಲಿ ಅವರು ಬೇರೆ ಏನೋ ಶೆಡ್ಯೂಲ್ ಇದೆ ಅಂತ ಹೇಳ್ಬಿಟ್ಟು there was some confusion. After that, Pavithran director, legend director, ಅವರೇ ಪ್ರಭುದೇವನ ಇಂಟ್ರೊಡಕ್ಷನ್ ಮಾಡಿದ್ದು. ಆಮೇಲೆ ಪವಿತ್ರನ್ ಸರ್ ಬಂದು ಆಕ್ಟರ್ ವಿಜಯ್ ತಂದೆ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗಿದ್ರು ಫಸ್ಟ್. ಆಮೇಲೆ ಇವಾಗ ಶಂಕರ್, I film Shankar, Indian 2 movie director, ನಮ್ಮ ಪವಿತ್ರನ್ ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ರು. And Pavithran sir is a legend director, big budget movies ಎಲ್ಲ ಮಾಡಿದ್ದಾರೆ. ಹೌದು, ಪಾಪ್ಯುಲರ್ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಸಿಟಿನೇ, Suriyan, lot of movies is done. So once ನಮ್ಮ ಕನ್ನಡ ಡೈರೆಕ್ಟರ್, ಪಾಪ್ಯುಲರ್ ಡೈರೆಕ್ಟರ್, ಏನೋ ಸ್ವಲ್ಪ ಡಿಫ್ರೆನ್ಸ್ ಆಫ್ ಒಪಿನಿಯನ್, ಕನ್ಫ್ಯೂಷನ್, last ಮೂಮೆಂಟ್ನಲ್ಲಿ schedule cancel ಆಯಿತು. ಆಮೇಲೆ ನಾನು ಪವಿತ್ರನ್ ಸರ್ನ ಅಪ್ರೋಚ್ ಮಾಡಿದ್ದೆ. ಸರ್ ಆಯಿತು, ಅವ್ರಿಗೂ ಇಷ್ಟ ಆಯಿತು, ಕನ್ನಡನಲ್ಲಿ ಮಾಡಬೇಕು ತುಂಬ ದಿವಸ ಅಂತ, ಆಪರ್ಚುನಿಟಿ ಬಂತು ಅಂತ. ನಾನು I was also very stubborn ಅನ್ನ ಹಠ, ನಾನು ಕನ್ನಡ ಮೂವಿ ಫಸ್ಟ್ ಪ್ರೊಡಕ್ಷನ್ ಮಾಡಬೇಕಂತ. ಡಿಸ್ಟ್ರಿಬ್ಯೂಷನ್ ತಮಿಳ್, ತೆಲುಗು, ಕನ್ನಡ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಮೂವಿನ ಸೆನ್ಸಾರ್ ಮಾಡಿ ಇಟ್ಟಿದ್ದೀನಿ. After this I want to release this. And of course hero, my childhood friend, sir ನೀನೇ ಮಾಡು, ಅವರು ಮಾಡಿದ್ದಾರೆ ಒಂದು ನಾಲ್ಕೈದು ಮೂವಿ, ಸರ್ ನೀನೇ ಮಾಡು ಅಂತ ಹೇಳಿ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. She has got other shooting ಅಂತ ಬಂದಿಲ್ಲ. ಆಮೇಲೆ ಸಾಧು ಕೋಕಿಲ ಇವಾಗ ಫೋನ್ ಮಾಡಿದರು, ಕಂಠೀರವ ಸ್ಟುಡಿಯೋನಲ್ಲಿ ಶೂಟಿಂಗ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ಪ್ರಕಾಶ್, ನೆಕ್ಸ್ಟ್ ಟೈಮ್ ಆಡಿಯೋ ಇದು ಫಂಕ್ಷನಲ್ಲಿ ಮೀಟ್ ಮಾಡೋಣ ಅಂತ. Of course I am very much thankful to Kannada audience, Kaviraj sir, Arjun Janya sir, and of course all the co artist. What else?
Sir, sorry, okay, ಮಾಧ್ಯಮದವರೇನೋ ಪ್ರಶ್ನೆ ಕೇಳ್ತಿದ್ದಾರೆ, ಪಾಪ್ಯುಲರ್ ಡೈರೆಕ್ಟರ್ ಯಾರು ಅಂತ.
Sir, I don't want to disclose, sorry. Subject ನಂದಿತ್ತು sir.
ಬೇರೆ ಯಾರ್ದಾದ್ರೂ ಪ್ರಶ್ನೆ ಇದೆಯಾ?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕನ್ನಡ. ಸೊ ನಾನು Kannada movie, I am a fan of ಅವ್ರ ರಾಜ್ಕುಮಾರ್ ಅಣ್ಣ. ಒಂದು 2 ದಿವಸ ನಾನು ಡೆತ್ ಕೇಳಿದ್ಮೇಲೆ 2 ದಿವಸ ನಾನು ಊಟನೇ ಮಾಡಲಿಲ್ಲ. ಅವ್ರ ಮನೆ ಹತ್ರನೇ ಕಾರ್ ಹಾಕೊಂಡು ಅಲ್ಲೇ ಇದ್ದೆ. So I wanted to do Kannada movie ಅಂತ.
ಯಾವುದು ಸರ್? ಪಪ್ಪಿ ನೆಕ್ಸ್ಟ್ ಸೆನ್ಸರ್ ಆಗಿದೆ. That is also based on the dog.
ನೀವು dog lover?
Dog, of course, everybody knows I'm a pet lover. Of course, everybody is a pet lover. I want to do that movie ಅಂತ. ಇಲ್ಲ ಇಲ್ಲ ಸರ್, ಇವಾಗ ಹಿಂದಿನಲ್ಲಿ ಕರಣ್ ಜೋಹರ್ ನವೆಂಬರ್, ಅವ್ರಿಗೂ ನನಗೂ ಸ್ವಲ್ಪ ಕಾಂಟ್ರವರ್ಸಿ ಓಡ್ತಾ ಇದೆ. ನವೆಂಬರ್ನಲ್ಲಿ ಅವರು ರಿಲೀಸ್ ಮಾಡ್ತಾ ಇದ್ದಾರೆ
Dhadak.
Dhadak 2. So this movie was in Tamil super duper hit, social cause. Pariyerum Perumal, Mari Selvaraj director ಆಗಿದ್ರು. And of course ಈ ಮೂವಿನಲ್ಲಿ ನಾವು ತುಂಬ ಆ್ಯಡ್ ಮಾಡಿದ್ದು, ಚೇಂಜ್ ಮಾಡಿದ್ದೀವಿ.
ಮೇಜರ್ಲಿ ಅದೊಂದು ಇನ್ಸ್ಪಿರೇಷನ್ ತಮಗೆ.
ಹೌದು, ಇನ್ಸ್ಪಿರೇಷನ್.
ಬೇರೆ ಏನಾದ್ರು ಪ್ರಶ್ನೆ ಇದೆಯಾ?
ಯಾವುದು ಸರ್? ಹಾಂ, ಇಲ್ಲ, ನಂದಿಲ್ಲ, ನಂದಿಲ್ಲ ಪ್ರೊಡಕ್ಷನ್. ಹೌದು, ಇವಾಗ ನೆಕ್ಸ್ಟ್ ತಮಿಳ್ನಲ್ಲಿ ಮಾಡಬೇಕಂತ ನಮ್ಮ ಯಾವುದು ಇದು ಲವ್ ಮಾಕ್ಟೇಲ್ ನಾನೇ ರೈಟ್ಸ್ ತಗೊಂಡು ಇಟ್ಟಿದ್ದೀನಿ, ತಮಿಳ್ನಲ್ಲಿ ಮಾಡಬೇಕಂತ.